ವಿಷ್ಣು ಸೇನಾ ಸಮಿತಿ ವತಿಯಿಂದ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ, ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಲು ಅಭಿಮಾನಿಗಳಿಂದ ಒತ್ತಾಯ. ಚಳ್ಳಕೆರೆ ನಗರದ ನೆಹರು ವೃತ್ತದಲ್ಲಿ ವಿಷ್ಣು ಸೇನಾ ಸಮಿತಿ ಹಾಗೂ ವಿಷ್ಣುವರ್ಧನ್ ಅಭಿಮಾನಿಗಳಿಂದ ಬುಧವಾರ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಭಾವಚಿತ್ರಕ್ಕೆ ಪುಷ್ಪಮಾಲೆ ಅರ್ಪಿಸುವ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ವೇಳೆ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಘು ವಿಷ್ಣು ಮಾತನಾಡಿ, ಬಯಲುಸೀಮೆ ಚಿತ್ರದುರ್ಗದ ಕೋಟೆಯಲ್ಲಿ ಚಿತ್ರೀಕರಣಗೊಂಡ ನಾಯಕ ನಟರಾಗಿ ನಟಿಸಿದ ಮೊದಲ ಚಿತ್ರ ನಾಗರಹಾವು ಇಂದಿಗೂ ಜನರ ಮನದಲ್ಲಿ ಅಚ್ಚಳಿಯದೆ ಉಳಿದಿದೆ. ಕನ್ನಡ ಚಿತ್ರರಂಗದಲ್ಲಿ ವಿಷ್ಣುವರ್ಧನ್ ರವರಂಥ ಮೇರು ಪ್ರತಿಭೆಗೆ ಇಂದಿಗೂ ಸಹ ಅಪಾರ ಅಭಿಮಾನಿ ಬಳಗವಿದ್ದು, ರಾಜ್ಯ ಸರ್ಕಾರ ಹಾಗೂ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಸೂಕ್ತ ಸ್ಥಾನಮಾನ ಹಾಗೂ ಗೌರವ ನೀಡದೆ ವಿಷ್ಣುವರ್ಧನ್ ರವರನ್ನು ಅವಮಾನಿಸುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಮುಂದುವರೆದು ಮಾತನಾಡಿದ ಅವರು, ಕನ್ನಡ ಸೇರಿದಂತೆ ಇತರೆ ಭಾಷೆಗಳಲ್ಲಿ ವಿಷ್ಣುವರ್ಧನ್ ರವರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ ದೇಶದಾದ್ಯಂತ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಆದರೆ ಇದುವರೆಗೂ ರಾಜ್ಯ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿಲ್ಲ. ಸ್ಮಾರಕವನ್ನು ನಿರ್ಮಿಸುವಲ್ಲಿ ವಿಳಂಬ ಧೋರಣೆ ಅನುಸರಿಸುತ್ತಿದ್ದು, ಸಮಾಧಿ ಸ್ಥಳದ ವಿವಾದಕ್ಕೆ ತೆರೆ ಎಳೆಯಲು ವಿಫಲರಾಗಿದ್ದಾರೆ. ವಿಷ್ಣುವರ್ಧನ್ ರವರಿಗೆ ಕೂಡಲೇ ರಾಜ್ಯ ಸರ್ಕಾರ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಉಪಾಧ್ಯಕ್ಷ ರವಿಕರ್ಣ, ಗೌರವಾಧ್ಯಕ್ಷ ಬೆಟ್ಟಪ್ಪ, ಕೃಷ್ಣ, ಕಾಶಿನಾಥ್, ರಾಮಾಚಾರಿ, ತಿಪ್ಪೇಸ್ವಾಮಿ, ಶಂಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T four news, Challakere.
ಈ ವರ್ಷ ಸಹ ಸಾಹಸ ಸಿಂಹ ವಿಷ್ಣುವರ್ಧನ್ ಅಪ್ಪಾಜಿಯವರ ಬರ್ತಡೇ, ಎಪ್ಪತ್ನಾಲ್ಕು ವರ್ಷದ ಬರ್ತಡೇ ನಡೀತಾ ಇದೆ. ಇದು ಟೋಟಲಿ ನಮ್ಮ ಕರ್ನಾಟಕ ಅಷ್ಟಲ್ಲ, ನಮ್ಮ ಭಾರತಾದ್ಯಂತ ನಡೀತಾ ಇದೆ.
ಸೈಡ್ ಬರ್ರಿ, ಆ ಫೋಟೋನ ಕಾಣ್ಲಿ.
ಆಂಧ್ರದಲ್ಲೂ ತಮಿಳುನಾಡಲ್ಲೂ ಕೂಡ ನಡೀತಾ ಇದೆ. ಅದು ಏನಂದ್ರೆ ಅಪ್ಪಾಜಿ ವಿಷ್ಣು ಅಪ್ಪಾಜಿ ಅವರ ಗತ್ತದು. ಯಾಕಂದ್ರೆ ಪ- ನಾವು ವಿಷ್ಣು ಅಪ್ಪಾಜಿ ಕ- ಕನ್ನಡ ಚಿತ್ರರಂಗಕ್ಕೆ ಎಷ್ಟು ಕೊಡುಗೆ ನೀಡಿದೆ ಅಂತ ಎಲ್ರಿಗೂ ಗೊತ್ತು. ಹೆಣ್ಮಕ್ಳು ಕೊಡುವಂತ ಗೌರವ ಆಗಿರ್ಬೋದು, ಕರ್ನಾಟಕದಲ್ಲಿ ಚ- ಚಿತ್ರಗಳಾಗಿರ್ಬೋದು, ಅವರಿಂದ ಎಷ್ಟೋ ಇನ್ಸ್ಪಿರೇಷನ್ ಆಗಿ ಬಹಳ ಇದಾಗಿದ್ದಾರೆ. ಅದೇ ರೀತಿ ನಮ್ಮ ಯಾಕೆ ಎಷ್ಟೇ ಮಾಡಿದ್ರು ನಮ್ಮ ವಿಷ್ಣು ಅಪ್ಪಾಜಿ ಎಷ್ಟೇ ಹೆಸರು ತಗೊಂಡ್ರು ನಮ್ಮ ವಿಷ್ಣು ಸರಿಯಾಗಿ ಒಂದು ಇದು ಸಿಗ್ತಾ ಇಲ್ಲ. ಅಪ್ಪಾಜಿಗೆ ಏನೇ ಆದ್ರೂ ಅವರು ಇದು ಕರ್ನಾಟಕ ರತ್ನ ಆಗಿರ್ಬೋದು, ಬೇರೆ ಬೇರೆ ಪ್ರಶಸ್ತಿ ಆಗಿರ್ಬೋದು, ಬೇರೆ ನಟರಿಗಾಗಿ ನೋಡ್ ಇತ್ತೀಚೆಗೆ ನೋಡ್ತಾ ಇದೀರಾ, ಹೊರಗಡೆ ಬೇರೆ ಭಾಷೆ ನಟರಿಗಾಗಿರ್ಬೋದು, ನಮ್ಮ ನಟ ಕರ್ನಾಟಕ ನಟರಾಗಿರ್ಬೋದು, ಚಿಕ್ಕ ಚಿಕ್ಕ ಪಾತ್ರ ಮಾಡೋರು ಕೂಡ ಒಳ್ಳೊಳ್ಳೆ ಪ್ರಶಸ್ತಿ ಬರ್ತಾ ಇದಾವೆ, ಎಂತ ಬಹಳ ಬಂದಿದಾವೆ.
ಸ್ವಲ್ಪ ಗ್ಯಾಪ್. ಅದು ಅಲ್ಲಿ ಹೋದ್ ಚೆನ್ನಾಗಿತ್ತು ಇದು.
ಆದ್ರೆ ನಮ್ ವಿಷ್ಣು ಅಪ್ಪಾಜಿಗಿಲ್ಲ. ಅವ್ರಿಗಿಂತ ದೊಡ್ಡ ಎಷ್ಟು ಎತ್ತರದಲ್ಲಿದ್ರು ಅವ್ರ ಪ್ರಶಸ್ತಿ ಬರ್ತಾ ಇಲ್ಲ, ಯಾಕಂತ ಗೊತ್ತಾಗ್ತಿಲ್ಲ. ಅವರು ಒಂದು ರಾಜ್ಯಕ್ಕೆ ಹೋಗ್ತಾರಲ್ಲ, ಒಬ್ರಿಗೆ ಅನ್ಯಾಯ ಮಾಡ್ತಾರಲ್ಲ, ಬೇರೆ ಏನು ಒಬ್ರು ತೊಂದರೆ ಕೊಟ್ಟಾರಲ್ಲ, ಆದ್ರೂ ವಿಷ್ಣು ಅಪ್ಪಾಜಿಗೆ ಒಂದು ಸರಿಯಾದ ಪ್ರಶಸ್ತಿ ಸಿಗ್ತಾ ಇಲ್ಲ. ಕರ್ನಾಟಕ ಚಿತ್ರಮಂಡಲ ಮಂಡಳಿ ಆಗಿರ್ಬೋದು, ಕರ್ನಾಟಕ ಸರ್ಕಾರ ಯಾವುದೇ ಗೌರ್ಮೆಂಟ್ ಬರ್ಲಿ, ವಿಷ್ಣು ಅಪ್ಪಾಜಿ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಗೊತ್ತಾಗ್ತಿಲ್ಲ. ಯಾಕು ಅಂತಂದ್ರೆ ನಮ್ಮ ವಿಷ್ಣು ಅಪ್ಪಾಜಿ ಯಾವ್ದೋ ಒಬ್ಬ ಪಕ್ಷಕ್ಕೆ ಹೋಗಿಲ್ಲ, ಎಲ್ರು ನಮ್ಮನೆ ತಿಳ್ಕೊಂಡಿರೋರು, ಯಾವ್ದು ರಾಜಕಾರಣ ಮಾಡಿಲ್ಲ.
ರಾಜಕಾರಣ ಮಾಡಿಲ್ಲ.
ನಟರಿಗಾಗಲಿ ಹೊಸ ಬರ ಹೊಸ ನಟರಿಗಾಗಲಿ ನಟಿಯರಿಗಾಗಿರ್ಬೋದು ಒಳ್ಳೆಯವ್ರಿಗೆ ಸ್ಥಾನಮಾನ ಕೊಟ್ಟಿದ್ದಾರೆ,
ತನ್ನ ಎಲ್ಲಾ ಸಿನಿಮಾದಲ್ಲೂ ಸಮಾಜ.
ಸಾಕಷ್ಟು ಒಳ್ಳೆ ಕೊಡುಗೆಗಳು ನೀಡಿದ್ದಾರೆ. ಅವರು ಬಂದಂತ ಫಿಲಮ್ಗಳು ಒಂದೊಂದು ಫಿಲಂ ತಗೊಂಡ್ರೆ ತುಂಬಿದ ಮನೆ ಆಗಿರ್ಬೋದು, ಯಜಮಾನ ಆಗಿರ್ಬೋದು, ಇನ್ನು ಸಾವಿರಾರು ಫಿಲಂ, ಇನ್ನು ಸುಮಾರು ಇನ್ನೂರು ಇನ್ನೂರೈವತ್ತು ಫಿಲಂ ಮಾಡಿದ್ದಾರೆ ಎಲ್ಲ ಭಾಷೆಗಳಿಂದ. ಪ್ರತಿಯೊಂದು ಫಿಲಮು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ನೀಡಿದ್ದಾರೆ. ಆದ್ರೆ ಇಷ್ಟೊಂದು ಇದ್ರು ಸ್ಪೆಷಲಿ ಕನ್ನಡಕ್ಕೆ ಆದ್ಯತೆ ನೀಡಿದ್ದಾರೆ.
ಅದರಲ್ಲೂ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ನೀಡಿದರು.
ಇನ್ನೊಂದು ಹೇಳ್ಬೇಕಂದ್ರೆ ವಿಷ್ಣು ಅಪ್ಪ ಈಗೆಲ್ಲ ಫ್ಯಾನ್ ಇಂಡಿಯಾ ಅಂತ ಹೇಳ್ತಾರೆ. ವಿಷ್ಣುವರ್ಧನ್ ಅಪ್ಪಾಜಿ ಅವರ ಫ್ಯಾನ್ ಇಂಡಿಯಾ ಆವಾಗ್ಲೇ ಇತ್ತು. ಆದ್ರೆ ಅವಾಗ ಹೋದಂತ ಸಂದರ್ಭದಲ್ಲಿ ಕನ್ನಡ ದ್ರೋಹಿ ಅಂತ ಪಟ್ಟ ಕಟ್ತಾರೆ ವಿಷ್ಣು ಅಪ್ಪಾಜಿಗೆ. ಆದ್ರೆ ಈಗ ಮಾಡ್ತಿಲ್ಲ, ಕನ್ನಡ ದ್ರೋಹಿ ಅಲ್ಲ. ಈಗ ಒಂದು ಕನ್ನಡ ಫಿಲಮ್ ಬೇರೆ ಕಡೆ ಹೋದ್ರೆ ಅದು ಫ್ಯಾನ್ ಇಂಡಿಯಾ ದೊಡ್ಡದಾಗಿ ಬೆಳೀತಾರೆ. ಆವಾಗ ಯಾರು ಮಾತಾಡಿ, ಆವಾಗ ನಾವು ಅಪ್ಪಾಜಿ ಇದು ಆವಾಗಲೇ ಎಷ್ಟು ಒಳ್ಳೊಳ್ಳೆ ಫಿಲಮ್ಗಳು ಫ್ಯಾನ್ ಇಂಡಿಯಾ ಆಗಿತ್ತು. ನಾಗರಹೊಳೆ ಆಗಿರ್ಬೋದು, ಒಳ್ಳೊಳ್ಳೆ ಫಿಲಮ್ಗಳು ಆಗಿದಾವೆ. ಆದ್ರೆ ಅವಾಗ ಹೋಗಿದ್ದಕ್ಕೆ ಕನ್ನಡ ದ್ರೋಹಿ ಅಂತ ಕರೆದ್ರು ನಮ್ಮ ವಿಷ್ಣು ಅಪ್ಪಾಜಿನ. ಯಾಕಂದ್ರೆ ಒಳ್ಳೆ ಬೆಳೀತಾ ಇದ್ರು, ಎಲ್ಲೋದ್ರು ತುಂಬಾ ಬೆಳೀತಾ ಇದ್ರು. ಅವಾಗ ಅನ್ಯಾಯ ಮಾಡ್ಕೊಂಬಂದ್ರು, ಪ್ರತಿಯೊಂದು ಅನ್ಯಾಯ ಮಾಡ್ಕೊಂಬಂದ್ರು. ಈಗ ಹೊಸ ಹೀರೋ ಬಂದು ಹೊಸ ಹೀರೋ ಬಂದು ಒಂದ್ ಏನೋ ತೆಲುಗು ತಮಿಳ್ ಡಬ್ಬ ಆಯ್ತು ಅಂದ್ರೆ ಸಾಕು, ಅವ್ರು ಫ್ಯಾನ್ ಇಂಡಿಯಾ ದೊಡ್ಡ ಹೀರೋ ಅಂತ ಕರೀತಾರೆ. ಈಗಿನೆಲ್ಲ ಮಾಡಿಬಿಟ್ಟಾಕಿದ್ದಾರೆ ನಮ್ಮ ವಿಷ್ಣು ಅಪ್ಪಾಜಿ. ಅಷ್ಟೇ ಅಲ್ಲ, ಪ್ರತಿಯೊಂದು ಹೆಣ್ಣು ಮಕ್ಕಳಿಗಾಗಿರ್ಬೋದು, ವೃದ್ಧರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಒಳ್ಳೊಳ್ಳೆ ಗೌರವ ಕೊಟ್ಟಿದ್ದಾರೆ ವಿಷ್ಣು ಅಪ್ಪಾಜಿ. ಅದರಿಂದ ಒಂದು ಕೇಳ್ಕೊಳ್ಳೋದು ಏನಂತಂದ್ರೆ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕನೇ ವರ್ಷ ನಾನೆಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ವಿಷ್ಣು ಅಪ್ಪಾಜಿಗೆ ದಯವಿಟ್ಟು ಒಂದು ಹೇಳ್ತೀನಿ, ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ. ಯಾಕಂದ್ರೆ ನಾವು ಅಪ್ಪಾಜಿ ಅದಕ್ಕಿಂತ ಕೀಳ್ದಾರಲ್ಲ, ಅದಕ್ಕೆ ಕೆಳಮಟ್ಟದವರೆಗೂ ಬಂದೈತೆ. ನಾವ್ ಯಾರಿಗೂ ಬ್ಲೇಮ್ ಮಾಡ್ತಿಲ್ಲ, ಅವ್ರಿಗೆ ಯಾಕೆ ಕೊಟ್ರು ಅಂತ ಕೇಳ್ತಿಲ್ಲ. ಎಲ್ರು ಕೊಡ್ರಿ, ಎಲ್ರು ನಂಬರೇ, ಎಲ್ಲರೂ ನಂಬರೇನೆ. ಆದ್ರೆ ನಮ್ ವಿಷ್ಣು ಅಪ್ಪಾಜಿಗೂ ಕೊಡ್ರಿ, ಅವ್ರನ್ನ ಸುಮ್ನೆ ಕೊಡ್ಬೇಡ್ರಿ. ಅವ್ರ ಏನು ಮಾಡಂತ ಅವ್ರ ಕೊಡುಗೆ ನೋಡ್ಕೊಡ್ರಿ. ನಮ್ ಕರ್ನಾಟಕ ಮಾತ್ರ ಅಲ್ಲ, ನಮ್ ಇಂಡಿಯಾಗೆ ಕೊಡುಗೆ ಕೊಟ್ಟಿದ್ದಾರೆ ಅವ್ರು. ಕನ್ನಡ ಚಿತ್ರರಂಗದಲ್ಲಿ ಮಾತ್ರ ಒಂದು ಬೆಳೀತದೆ ಅಂತಂದ್ರೆ ವಿಷ್ಣು ಅಪ್ಪಾಜಿ ಬೇರೆ ಭಾಷೆಗಳಲ್ಲಿ ನೋಡ್ಕೊಂಡಿದ್ದಾರೆ. ಇವತ್ತು ಹೊರಗಡೆ ತೆಲುಗಲ್ಲಾಗಿ ತಮಿಳ ಆಗಿರ್ಬೋದು, ವಿಷ್ಣು ಅಪ್ಪಾಜಿ ಸತ್ತು ಎಷ್ಟು ಎಷ್ಟು ವರ್ಷ ಆಯ್ತು? ಎಷ್ಟೊತ್ತಿಗೆ ಹದಿನೈದು ಹದ್ನಾಲ್ಕು ಹದಿನೈದು ವರ್ಷ ಆಗಿದೆ. ಆದ್ರೆ ಬೇರೆ ಭಾಷೆ ನಟರು ನಡೆಸ್ತಿದ್ದಾರೆ, ಬಟ್ ಕರ್ನಾಟಕ ನಡೆಸ್ತಿಲ್ಲ. ಕರ್ನಾಟಕದಲ್ಲಿ ವಿಷ್ಣು ಅಪ್ಪಾಜಿ ನಡೆಸ್ತಾ ಇಲ್ಲ. ಆದ್ರೆ ತೆಲುಗಲ್ಲಿ ಚಿರಂಜೀವಿ, ಬಾಲಕೃಷ್ಣ, ತಮಿಳಲ್ಲಿ ಎಷ್ಟು ಜನ ನಡೆಸ್ತಿದ್ದಾರೆ ಗೊತ್ತಾ ಅವ್ರನ್ನ? ವಿಷ್ಣು ಅಪ್ಪಾಜಿನ ಬೇರೆ ನಟರೆಲ್ಲ ನಡೆಸ್ಕೊತಿದ್ದಾರೆ, ಬಹಳ ಇದ್ ಮಾಡ್ತಿದ್ದಾರೆ. ನಾನ್ ಕೇಳ್ಕೊಳ್ಳೋದು, ಹೊರಗಡೆ ನಟರೆಲ್ಲ ನಡೆಸ್ತಿದ್ದಾರೆ, ಬೇರೆ ಭಾಷೆ ನಟರೆಲ್ಲ ನಮ್ಮನ್ನ ಇಷ್ಟ ಪಡ್ತಿದ್ದಾರೆ. ಹಿಂದಿಯಲ್ಲಾಗಿರ್ಬೋದು, ಅಕ್ಷಯ್ ಕುಮಾರ್ ಆಗಿರ್ಬೋದು, ಎಲ್ಲ ನಟರು ನಮ್ಮ ವಿಷ್ಣು ಅಪ್ಪಾಜಿ ನಡೆಸ್ಕೊಂತಿದ್ದಾರೆ. ಆದ್ರೆ ನಮ್ ಕರ್ನಾಟಕದಲ್ಲಿ ಯಾವ್ದಕ್ಕೂ ಪ್ರಶಸ್ತಿ ಕೊಡ್ತಾ ಇಲ್ಲ. ಅದು ನಿಮ್ ಕೇಳ್ಕೊಳ್ಳೋದು ಅಂತಂದ್ರೆ, ನಮ್ಮ ವಿಷ್ಣು ಅಪ್ಪಾಜಿಗೆ ಒಂದು ಸ್ಥಾನ ಕೊಡ್ರಿ, ನಮ್ಮ ವಿಷ್ಣು ಅಪ್ಪಾಜಿಗೆ ಒಂದು ಬೆಲೆ ಕೊಡ್ರಿ. ಕರ್ನಾಟಕದ ಒಂದು ಕರ್ನಾಟಕ ರತ್ನ ಅಂತ ಪ್ರಶಸ್ತಿಯನ್ನು ಅಪ್ಪಾಜಿ ಕೊಟ್ಟು ದಯವಿಟ್ಟು ಎಲ್ಲರೂ ಎಲ್ಲಾ ನಟರನ್ನು ಎಲ್ಲರೂ ಬೆಳೆಸಿ ಕನ್ನಡ ಬೆಳೀಲಿ, ಕನ್ನಡ ಕರ್ನಾಟಕ ಚಿತ್ರಮಂದಿರ ಬೆಳಿಬೇಕು. ಇನ್ನ ಹೊಸ ಹೊಸ ನಟರು ಬರ್ಬೇಕು, ಅವ್ರಿಗೆಲ್ಲ ಇನ್ಸ್ಪೈರ್ ಆಗ್ಬೇಕು. ಇಷ್ಟೇ ಹೇಳ್ಬಿಟ್ಟು ನಾವು ಇಷ್ಟು ಎಪ್ಪತ್ನಾಲ್ಕನೇ ವರ್ಷದ.